ನಮಸ್ಕಾರ. ಇಂಗ್ಲಿಷ್ ಕಾಪಿ ಪುಸ್ತಕ ಅದನ್ನ 4 ಲೈನ್ಸ್ ಕಾಪಿ ಬುಕ್ ಅಲ್ಲಿ ಬರೀತಾರೆ. ಯಾಕೆ ಅಂತ ನಿಮಗೆ ಗೊತ್ತಿದೆಯಾ? ಈ ವಿಷಯನ ಈ ವಿಡಿಯೋದಲ್ಲಿ ನೀವು ಚೆನ್ನಾಗಿ ತಿಳ್ಕೊಳ್ಬೇಕು. ನೋಡಿ, ಯಾವುದಾದ್ರೂ ಒಂದು ಜಾಗದಲ್ಲಿ ನಾವು 4 ಲೈನ್ಸ್ ಬರೆದ್ವಿ ಅಂತ ತಿಳ್ಕೊ. ಇಲ್ಲಿ 4 ಲೈನ್ ನಾನು ಬರೆದಿದ್ದೀನಿ. ಈ ತರ 4 ಲೈನ್ ಬರೆದ್ರೆ ಈ ಖಾಲಿ ಜಾಗ ಇದೆಯಲ್ಲ, ಅದು 3 ವಲಯ, 3 ಝೋನ್ಗಳಾಗಿ ವಿಂಗಡಣೆ ಆಗುತ್ತೆ. ಇದನ್ನ ಮಧ್ಯದ ವಲಯ, ಮೇಲಿನ ವಲಯ, ಇದನ್ನ ಕೆಳಗಿನ ಜಾಗ ಅಂತ ಕರೀಬೋದು. ಅಥವಾ ಇದು ನಮ್ಮ ರಾಷ್ಟ್ರಧ್ವಜದ ರೀತಿಯಲ್ಲ ಇದೆ. ಇದು ಕೇಸರಿ ವಲಯ, ಬಿಳಿ ವಲಯ, ಇದು ಹಸಿರು ವಲಯ, ಹಸಿರು ಪ್ರದೇಶ ಅಂತ ತಿಳ್ಕೊಳ್ಬೋದು. ಆದ್ರೆ ನಾನು ಬೇರೆ ಒಂದು ಉದ್ದೇಶದಿಂದ ಇದನ್ನ, ಈ ಮಧ್ಯದಲ್ಲಿರೋ ಈ ವಲಯವನ್ನು ಇದನ್ನ ಗ್ರೌಂಡ್ ಝೋನ್ ಅಂತ ಕರಿತೀವಿ, ನೆಲ ಅಂತಸ್ತು ಅಂತ ಕರೀಬೋದು. ಇದು ನೆಲ ಅಂತ ತಿಳ್ಕೊಳ್ಬೇಕು. ಇದು ನೆಲದ ಮೇಲಿರುವಂತಹ ಕಟ್ಟಡಗಳಿದ್ದಾಗೆ. ಇದು ಅಂಡರ್ ಗ್ರೌಂಡ್. ಕೆಲವರು ಸಾರಿ ಅಂಡರ್ ಗ್ರೌಂಡ್ ಅಲ್ಲಿ ಕೆಲವು ಅಪಾರ್ಟ್ಮೆಂಟ್ಸ್ ಅಲ್ಲಿ ಕಾರ್ ಪಾರ್ಕಿಂಗ್ ಎಲ್ಲ ಮಾಡಿರ್ತಾರೆ ನೋಡಿ, ಸೆಲ್ಲರ್ ಅಂತ ಕರೀತಾರೆ. ನೆಲದ ಒಳಗಡೆ ಇರುವಂತಹ ಭಾಗ ಇದು. ಇದು ಫಸ್ಟ್ ಫ್ಲೋರ್ ಝೋನ್ ಅಂತ ಕರೀಬಹುದು. ಒಟ್ಟಿನಲ್ಲಿ ಇದು ground zone, under ground zone, ಇದು ಫಸ್ಟ್ ಫ್ಲೋರ್ ಝೋನ್, ಪ್ರದೇಶ, ವಲಯ. ಝೋನ್ ಅಂದ್ರೆ ಜಾಗ ಅಂತ ಹೇಳಿ. ಯಾಕೆ ಹೀಗೆ ವಿಂಗಡಣೆ ಮಾಡಬೇಕು ಅಂತ ನಾವು ತಿಳ್ಕೊಳ್ಳುವಂತೆ ನೋಡಿ, ಇಂಗ್ಲಿಷ್ ವರ್ಣಮಾಲೆಯಲ್ಲಿ 26 ಅಕ್ಷರಗಳಿದೆ. ಅದರಲ್ಲಿ ಕ್ಯಾಪಿಟಲ್ ಲೆಟರ್, ಸ್ಮಾಲ್ ಲೆಟರ್ ಅಂತ ಹೇಳಿ ನಾವು ವಿಂಗಡಣೆ ಮಾಡ್ತೀವಿ. ನಾವು ಬರೆಯುವಾಗ ಈಗ ಒಂದು ಪುಟದಲ್ಲಿ ಬರಿಬೇಕಾಗಿದೆ ಅಂತ ತಿಳ್ಕೊಳ್ಳಿ, ಅದರಲ್ಲಿ ನಾವು ಕ್ಯಾಪಿಟಲ್ ಲೆಟರ್ಸ್ ಉಪಯೋಗಿಸೋದು ತುಂಬಾ ಕಡಿಮೆ. ವಾಕ್ಯದ ಮೊದಲನೇ ಪದದ ಮೊದಲನೇ ಅಕ್ಷರ ದೊಡ್ಡ ಅಕ್ಷರ ಆಗಿರ್ಬೇಕು. ಅಥವಾ ಕೆಲವು ಪ್ರಾಪರ್ ನೌನ್ ಅಂತ ನಾಮಪದಗಳಿರುತ್ತೆ, ಅದರದ್ದು ಮೊದಲನೇ ಅಕ್ಷರ ಅಂದ್ರೆ ಊರಿನ ಹೆಸರು, ಯಾರದಾದ್ರೂ ಮನುಷ್ಯರ ಹೆಸರು, ಅದು ಮೊದಲನೇ ಅಕ್ಷರ ಕ್ಯಾಪಿಟಲ್ ಲೆಟರ್ ಇರಬೇಕು. ಅದು ಬಿಟ್ಟರೆ ಇನ್ನು ಉಳಿದಿರೋ ಎಲ್ಲಾ ಅಕ್ಷರಗಳು ಸ್ಮಾಲ್ ಲೆಟರ್. ಅದು ಒಂದು ಪುಟದಲ್ಲಿ ಸುಮಾರು 100 ಅಕ್ಷರಗಳಿದ್ರೆ ಅದರಲ್ಲಿ ಒಂದು 7-8 ಅಕ್ಷರ ಮಾತ್ರ ಕ್ಯಾಪಿಟಲ್ ಲೆಟರ್ಸ್ ಇರುತ್ತೆ. ಇನ್ನು ಉಳಿದಿರುವಂತ 93, 92 ಅಕ್ಷರಗಳು ಸ್ಮಾಲ್ ಲೆಟರ್ಸ್ ಇರುತ್ತೆ. ಆದ್ದರಿಂದ ನಾವು ಬರೆಯುವ ದೃಷ್ಟಿಯಿಂದ ಸ್ಮಾಲ್ ಲೆಟರ್ಸ್ ಇಂಪಾರ್ಟೆಂಟ್. ಅದನ್ನ ನಾವು ಹೇಗೆ ವಿಂಗಡಿಸೋದು ಅನ್ನೋದನ್ನ ನಾವು ತಿಳ್ಕೊಳ್ಳೋಣಂತೆ. ಇಂಗ್ಲಿಷ್ ವರ್ಣಮಾಲೆಯಲ್ಲಿ 26 ಅಕ್ಷರಗಳಿದೆ ಅನ್ನೋದನ್ನ ನಾನು ಹೇಳಿದೆ, ತೋರಿಸ್ತಾ ಇದ್ದೀನಿ ನೋಡಿ. ಈ ಒಟ್ಟು 13 ಅಕ್ಷರಗಳಿದೆಯಲ್ಲ, ಇದು 1 2 3 4 5 6 7 8 9 10 11 12 13. ನೋಡಿ, ಇದನ್ನ ಗ್ರೌಂಡ್ ಝೋನ್ ಬರ್ದಿದ್ದೀನಿ. ಇದು ಅಂಡರ್ ಗ್ರೌಂಡ್ ಝೋನ್, ಇದು ಫಸ್ಟ್ ಫ್ಲೋರ್ ಝೋನ್. ಈ 13 ಅಕ್ಷರಗಳಂದ್ರೆ 26 ಅರ್ಧ 13 ಆಗುತ್ತೆ. ಇವು ಕೇವಲ ಗ್ರೌಂಡ್ ಝೋನ್ ನಲ್ಲಿ ಇರುವಂತಹ ಅಕ್ಷರಗಳು.
ಇನ್ನ 6 ಅಕ್ಷರಗಳಿದೆ, ಅದು ಫಸ್ಟ್ ಫ್ಲೋರ್ ಝೋನ್ ನಲ್ಲಿ ಕೂಡ ಹೋಗುತ್ತೆ. ಇಲ್ಲಿ ನೋಡಿ, ತೋರಿಸ್ತೀನಿ. ಈ 6 ಅಕ್ಷರಗಳು B D H K L T ಅನ್ನೋದು ಗ್ರೌಂಡ್ ಝೋನಿನ ಮೇಲಕ್ಕೆ ಏರುತ್ತೆ. ಇದು ಈ ಭಾಗ ಇದೆಯಲ್ಲ, ಇದನ್ನ ಅಸೆಂಡರ್ಸ್ ಅಂತ ಕರಿತೀವಿ. ಈ ತರ 6 ಅಕ್ಷರ ಇದೆ. ಇನ್ನು 5 ಅಕ್ಷರ ಇದೆ, ಅದು ಡಿಸೆಂಡರ್ಸ್ ಅಂತ ಕರಿತೀವಿ. ಇಲ್ಲಿ ನೋಡಿ, ಇದು ಮೇಲಕ್ಕೆ ಏರಿರೋ ಭಾಗ ಇಲ್ಲ, ಎಲ್ಲ ಕೆಳಕ್ಕಿಳಿದಿದೆ, ಕೆಳಕ್ಕಿಳಿದಿದೆ, ಅಂಡರ್ ಗ್ರೌಂಡ್, ನೆಲದಿಂದ ಕೆಳಕ್ಕೆ ಇಳಿದಿದೆ. ಈ ತರ 5 ಅಕ್ಷರಗಳಿದೆ. ಇದರ ಜೊತೆಗೆ ಇನ್ನೆರಡು ಅಕ್ಷರಗಳಿದೆ, ಅದು ಸ್ವಲ್ಪ ವಿಶೇಷ. ಅದು ನಾವು ಹೇಗ್ ಬರಿತೀವಿ ಅನ್ನೋದ್ರ ಮೇಲೆ ಅದು ನಿಂತಿದೆ. ಅದು ಎಫ್ ಅನ್ನೋ ಅಕ್ಷರ ರನ್ನಿಂಗ್ ಹ್ಯಾಂಡ್ ರೈಟಿಂಗ್ ಅಲ್ಲಿ ಬರೆಯುವಾಗ ಅದು ಅಸೆಂಡರ್ ಇದೆ, ಡಿಸೆಂಡರ್ ಇದೆ. ಎಫ್ ಅನ್ನ ಹೀಗೆ ಕೂಡ ನಾವು ಬರಿಬಹುದು, ಅಥವಾ ಒಂದು ಅಂಬ್ರೆಲಾ ಹ್ಯಾಂಡಲ್ ಅಂತ ಹೇಳ್ತಾರಲ್ಲ, ಆ ತರ ಬರೆದು ಇಲ್ಲೊಂದು ಅಡ್ಡಗೆರೆ ಹಾಕಿದ್ರೆ ಹಾಗೂ ಎಫ್ ಆಗುತ್ತೆ. ಆದ್ರೆ ಎಫ್ ಈ ಎರಡು ರೀತಿಯಲ್ಲಿ ಬರೆದಾಗ ಅಸೆಂಡರ್ಸು ಇದೆ, ಡಿಸೆಂಡರ್ಸು ಇದೆ. ಇದರಲ್ಲಿ ಎಫ್ ಭಾಗದಲ್ಲಿ ಮೇಲ್ಭಾಗದಲ್ಲಿ ಇರೋದನ್ನ ಟಾಪ್ ಲೂಪ್, ಅದು ಸುರುಳಿ ಅಂತ ಕರಿತೀವಿ. ಬರೇ ಒಂದು ಗೆರೆ ತರ ಇಲ್ಲ ಅದು. ಈ ಕೆಳಗಡೆ ಇದನ್ನು ಅಷ್ಟೇ ಬಾಟಮ್ ಲೂಪ್ ಅಂತ ಕರಿತೀವಿ. ಎಫ್ ಬರೆಯುವಾಗ ಯಾವಾಗ ಚೆನ್ನಾಗಿರುತ್ತೆ ಅಂದ್ರೆ, ಈ ಮೇಲಿನ ಸುರುಳಿ ಇದೆಯಲ್ಲ, ಟಾಪ್ ಲೂಪ್, ಅದು ತೆಳುವಾಗಿರ್ಬೇಕು, ಬಾಟಮ್ ಲೂಪ್ ಅದು ಸ್ವಲ್ಪ ದಪ್ಪವಾಗಿರ್ಬೇಕು. ಆಗ ಇದು ಚೆನ್ನಾಗಿ ಇರುತ್ತೆ. ಅದು ಈ ಪಿ ಅನ್ನೋ ಅಂತ ಅಕ್ಷರ ನೋಡಿ, ಈ ಪಿ ಸ್ಮಾಲ್ ಲೆಟರ್ ನಾನು ಬರ್ದಿರೋದು. ಹೀಗೆ ಅಸೆಂಡರ್ ಇದೆಯಲ್ಲ, ಅದು ಪೂರ್ತಿ ಈ ಫಸ್ಟ್ ಫ್ಲೋರ್ ಝೋನ್ ನಲ್ಲಿ ಪೂರ್ತಿ ಅಲ್ಲಿವರೆಗೂ ಏರಿಲ್ಲ, ಸ್ವಲ್ಪ ಏರಿದೆ ಅಷ್ಟೇ, ಕೆಳಕ್ಕೆ ಇಳಿದಿದೆ. ಇದು ಡಿಸೆಂಡರ್, ಕೆಳಗೆ ಇಳಿದಿರುವ ಭಾಗ. ಪಿ ಅನ್ನ ಕೆಲವರು ಹೀಗೆ ಕೂಡ ಬರೀತಾರೆ, ಈ ಮೇಲೆ ಇಳಿದೇ ಇದ್ರು ಪರವಾಗಿಲ್ಲ. ಇನ್ನೊಂದು ಪಿ ಬರ್ತಿದ್ದೀನಿ, ಇದು ಕ್ಯಾಪಿಟಲ್ ಪಿ. ಇದು ಇದಕ್ಕೂ ಇದಕ್ಕೂ ಇರೋ ವ್ಯತ್ಯಾಸ ನೋಡಿ. ಪಿದು ಹೊಟ್ಟೆ ಅದು ಪೂರ್ತಿ ಗ್ರೌಂಡ್ ಝೋನ್ ನಲ್ಲಿದ್ರೆ ಅದು ಸ್ಮಾಲ್ ಲೆಟರ್. ಅಂದ್ರೆ ಗ್ರೌಂಡ್ ಅಲ್ಲಿ ಪಿದು ಕಾಲ್ ನಿಂತಿದ್ರೆ ಹೊಟ್ಟೆ ಮೇಲೆ ಇದೆ, ಅದು ಕರೆಕ್ಟಾಗಿ ಗ್ರೌಂಡ್ ಝೋನ್ ಇಲ್ಲ, ಮೇಲಕ್ಕೆ ಹೋಗಿದೆ, ಹಾಗಿದ್ರೆ ಅದು ಕ್ಯಾಪಿಟಲ್ ಲೆಟರ್. ಅನೇಕರಿಗೆ ಸ್ಮಾಲ್ ಲೆಟರ್ ಮತ್ತು ಕ್ಯಾಪಿಟಲ್ ಲೆಟರ್ ಇವರ ನಡುವೆ ವ್ಯತ್ಯಾಸ ಗೊತ್ತಿರಲ್ಲ, ಅದಕ್ಕೋಸ್ಕರ ಇದ್ರ ವಿಷಯವನ್ನ ನಾನು ಹೇಳ್ತಾ ಇದ್ದೀನಿ. ಇಷ್ಟೇ ಅಲ್ಲದೇನೆ ಇದು ಕೇವಲ ಇಂಗ್ಲಿಷ್ ಭಾಷೆಯಲ್ಲ ಈ ರೀತಿ ವಿಂಗಡಣೆ ಇಡೋದು ಅಂದ್ರೆ ಅಲ್ಲ. ಈ ತರ ವಿಂಗಡಣೆಯನ್ನ ನಾವು ಬೇರೆ ಭಾಷೆಯಲ್ಲೂ ಮಾಡ್ಬೋದು. ಈ ಕಡೆ ನೋಡಿ, ಇಲ್ಲಿ ಕನ್ನಡ ನಾವು ಬರೆಯುವಾಗಲೂ ಕೂಡ ಕಾಗೆ ತಲಗಟ್ಟು ಕೊಟ್ಟಿದೆ, ಇಲ್ಲಿ ಮೇಲೆ ಹೋಗಿದೆ, ಇಲ್ಲಿವರೆಗೂ ಮುಟ್ಟಿಲ್ಲ. ಅಲ್ಲಿ ಇಂಗ್ಲಿಷ್ನಲ್ಲೂ ಕೂಡ ಅಸೆಂಡರ್ ಡಿಸೆಂಡರ್ಸ್ ಎಲ್ಲ ಮೇಲ್ವರೆಗೂ ಹೋಗ್ಬೇಕು ಅಂತ ಏನೋ ರೂಲ್ಸ್ ಇಲ್ಲ. ಕೇಳು ಅನ್ನೋದಿದೆ, ಏತ್ವ ನೋಡಿ ಮೇಲ್ವರೆಗೂ ಹೋಗಿದೆ. ಮೌನ ಅಂತ ಬರೆಯುವಾಗ ಔ ಔತ್ವ ಬರ್ದಿರೋದು ಮೇಲೆ ಹೋಗಿದೆ. ನಮ್ಮ ಬರೆಯುವಾಗ ಕೆಳಗಡೆ ಡಿಸೆಂಡರ್ ಇದೆ. ನವ್ಯ ಯಾವ ಒತ್ತಕ್ಷರಗಳು ಅವೆಲ್ಲ ಕೆಳಗಡೆ ಊರಿನಲ್ಲೇ ಬರೀತೀವಿ. ಅಕ್ಕ ಅಂತ ಬರೆಯುವಾಗ ಅಕ್ಕ ಒತ್ತಕ್ಷರ ಕೆಳಗಡೆ ಅಂದ್ರೆ ಅಂಡರ್ ಗ್ರೌಂಡ್ ಝೋನ್ ನಲ್ಲಿದೆ. ಇಲ್ಲಿ ಹಿಂದಿ, ಸಂಸ್ಕೃತ ಅಥವಾ ಮರಾಠಿ ದೇವನಾಗರಿ ಲಿಪಿ ಅಂತ ಕರೀತಾರೆ. ಈ ಮೂರು ಭಾಷೆಯಲ್ಲೂ ದೇವನಾಗರಿ ಲಿಪಿಯನ್ನೇ ಉಪಯೋಗಿಸ್ತಾರೆ. ಮೈ ಅಂತ ಬರೆಯುವಾಗ ಇಲ್ಲಿ ನೋಡಿ ಅಸೆಂಡರ್ ಇದೆ, ಚಿರಾಗ್ ಅಸೆಂಡರ್ ಇದೆ, ಮೂಲ್ಯ ಇಲ್ಲಿ ಡಿಸೆಂಡರ್ ಇದೆ. ಅಂದ್ರೆ ನನ್ನ ವಿಚಾರ ಏನು ಅಂದ್ರೆ ಎಲ್ಲಾ ಭಾಷೆಯ ಕಾಪಿ ರೈಟಿಂಗು ಕೂಡ 4 ಲೈನ್ಸ್ ನಲ್ಲೇ ಬರೆಯೋದು ಒಳ್ಳೇದು. ಹಾಗೆ ಬರೆದ್ರೇನೆ ಅದು ಚೆನ್ನಾಗಿ ಕಾಣಿಸುತ್ತೆ. ಇವತ್ತಿನ ವಿಡಿಯೋದಿಂದ ನೀವೆಲ್ಲರೂ ಚೆನ್ನಾಗಿ ತಿಳ್ಕೊಳ್ಬೇಕಾಗಿರುವಂತ ಒಂದು ವಿಷಯ ಅಂತ ಹೇಳಿದ್ರೆ, ಈ ಝೋನ್ ಕಾನ್ಸೆಪ್ಟ್ ಅಂತ ಅಂದ್ರೆ ಈ ಪ್ರದೇಶಗಳು, ವಲಯಗಳು ಅನ್ನೋ ಕಲ್ಪನೆ ಅದು ನಮ್ಮ ಮನಸ್ಸಿನಲ್ಲಿ ಚೆನ್ನಾಗಿ ಬೇರೂರಿರ್ಬೇಕು. ಯಾವ್ಯಾವ ಅಕ್ಷರ ಯಾವ ಝೋನ್ ನಲ್ಲಿ ಇರಬೇಕು ಅನ್ನೋದು ನಮಗೆ ಗೊತ್ತಿರಬೇಕು. ಆ ಗೊತ್ತಿಲ್ಲದೆ ಇದ್ರೆ ಏನಾಗುತ್ತೆ ಅನ್ನೋದ್ರದ್ದು ವಿಷಯನ ನಾನು ಹೇಳ್ತೀನಿ. ಈಗ ಉದಾಹರಣೆಗೆ ಬ್ಯಾಗ್ ಅನ್ನುವಂಥ ಪದ ಇದೆ, ಅದನ್ನ ಹೀಗೆ ಬರಿಬೇಕಾಗಿತ್ತು ನೋಡಿ ಈಗ ಗ್ರೌಂಡ್ ಝೋನ್ ಅಲ್ಲಿ. ಅದನ್ನ ಬಿಟ್ಟು ಬ್ಯಾಗ್ ಅನ್ನೋದನ್ನ ಹೀಗೆ ಬರೀತಾರೆ. ಯಾರು ಹೀಗೆ ಬರೀತಾರೋ ಅವ್ರಿಗೆ ಈ 4 ಲೈನ್ಸ್ ಕಾಪಿ ಪುಸ್ತಕದಲ್ಲಿ ಬೇಕಾದಷ್ಟು ಕಾಪಿ ಬರ್ದಿದ್ದೇ ಬರ್ದಿದ್ದು ಬರ್ದಿದ್ದೇ ಬರ್ದಿದ್ದು ಬರ್ದಿರ್ಬೋದು, ಅದು ವೇಸ್ಟ್. ಅದು 4 ಲೈನ್ಸ್ ಕಾಪಿ ಪುಸ್ತಕದಲ್ಲಿ ಇಂಗ್ಲಿಷ್ ಕಾಪಿ ಬರೆಯೋದ್ರ ಉದ್ದೇಶನೇ ಈ ವಲಯಗಳ ಕಲ್ಪನೆ ಆಗಲಿ ಅಂತ. ನಿಮ್ಗೀಗ ಅರ್ಥ ಆಗಿರ್ಬೋದು, ಇಂಗ್ಲಿಷ್ನ ನಾನು ABCD ಆ ಕ್ರಮದಲ್ಲಿ ನಾನು ಹೇಳಿಲ್ಲ, ಇದು ಬರೆಯುವ ದೃಷ್ಟಿಯಿಂದ ಅದನ್ನ ಹೇಗೆ ವಿಂಗಡಣೆ ಮಾಡ್ಬೋದು ಅನ್ನೋದನ್ನ ಮಾತ್ರ ಹೇಳಿದ್ದೀನಿ. ಯಾಕೆ ಅಂದ್ರೆ ಬರೆಯುವಾಗ ಈ ಝೋನ್ ಕಾನ್ಸೆಪ್ಟ್, ವಲಯಗಳ ಕಲ್ಪನೆ ಇದೆಯಲ್ಲ, ನಮ್ಮ ಮನಸ್ಸಿನಲ್ಲಿ ಚೆನ್ನಾಗಿ ಇರಬೇಕಾಗುತ್ತೆ. ಇದೇ ಇವತ್ತಿನ ವಿಡಿಯೋದ ವಿಷಯ. ತುಂಬಾ ಸರಳವಾಗಿದೆ ಇವತ್ತಿನ ವಿಷಯ. ಇವತ್ತು ನೀವು ಹೋಮ್ ಗೇಮ್ ಮಾಡುವಾಗ ದಯವಿಟ್ಟು ಈ ಕಲ್ಪನೆ ಅದನ್ನ ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ಯಾವ್ಯಾವ ಅಕ್ಷರಗಳಿಗೆ ಅಸೆಂಡರ್ ಇದೆ, ಡಿಸೆಂಡರ್ ಇದೆ, ಯಾವ್ದು ಮಧ್ಯದಲ್ಲಿ ಬರಿಬೇಕು ಅನ್ನೋದನ್ನ ತಿಳ್ಕೊಂಡು ನೀವು ಬರೀತೀರಿ. ಈ ಕಲ್ಪನೆ ಇರೋದ್ರಿಂದ ನಿಮ್ಮ ಇಂಗ್ಲಿಷ್ ಅಕ್ಷರಗಳೆಲ್ಲ ಎಲ್ಲ ಅಕ್ಷರಗಳು ಕೂಡ ಚೆನ್ನಾಗಾಗುತ್ತೆ. ಮುಂದಿನ ವಾರದಲ್ಲಿ ಇದಕ್ಕೆ ಸಂಬಂಧಿಸಿರುವಂಥದ್ದೇ ಇನ್ನೊಂದು ವಿಷಯ ಇದೆ. ನಾವು 4 ಲೈನ್ಸ್ ಕಾಪಿ ಪುಸ್ತಕದಲ್ಲಿ ಬರೆಯೋದು ಕೇವಲ ಪ್ರಾಕ್ಟೀಸ್ಗೋಸ್ಕರ.
ಆಗ ಉಂಟಾಗುವಂತ ಈ ಝೋನ್ ಕಾನ್ಸೆಪ್ಟ್ ಇದೆಯಲ್ಲ, ನಾವು ಸಿಂಗಲ್ ಲೈನ್ ನೋಟ್ಬುಕ್ ನಲ್ಲಿ ಬರೆಯುವಾಗಲೂ ಕೂಡ ಅದು ಇರಬೇಕು ನಮ್ಮ ಮನಸ್ಸಿನಲ್ಲಿ. ಸೊ ಸಿಂಗಲ್ ಲೈನ್ ನೋಟ್ಬುಕ್ ನಲ್ಲಿ ಬರೆಯುವಾಗ ಈ ಝೋನ್ ಕಾನ್ಸೆಪ್ಟ್ ಹೇಗಿರಬೇಕು ಅನ್ನೋದನ್ನ ಮುಂದಿನ ವಾರ ನಾವು ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನೀವು ಇವತ್ತಿನ ಪಾಠವನ್ನ ಚೆನ್ನಾಗಿ ಅಭ್ಯಾಸ ಮಾಡ್ತೀರಾ ಅಂತ ಭಾವಿಸಿದ್ದೀನಿ. ನಮಸ್ಕಾರ.